ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ನಾರಾಯಣಾಸ್ತ್ರವು ವಿಫಲವಾದುದಕ್ಕಾಗಿ ಅಶ್ವತ್ಥಾಮನು ಆಗ್ನೇಯಾಸ್ತ್ರವನ್ನು ಪ್ರಯೋಗಿಸಿದುದು. ಅದು ಅರ್ಜುನನಿಂದ ಭಗ್ನವಾಗಲು ಅಶ್ವತ್ಥಾಮನು ಮಹಾವ್ಯಸನದಿಂದ ತನ್ನ ಬಿಲ್ಲನ್ನು ರಣಾಂಗಣದಲ್ಲಿ ಬಿಸುಟು ಹೊರಟು ಹೋದುದು. ದಾರಿಯಲ್ಲಿ ವ್ಯಾಸಮುನಿಯು ಅವನನ್ನು ಸಂಧಿಸಿ ಕೃಷ್ಣಾರ್ಜುನರ ಪ್ರಭಾವವನ್ನು ಅವನಿಗೆ ತಿಳಿಸಿದುದು ಎಂಬ ಇನ್ನೂರ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾರಾಜ, ಪಾಂಡವ ಸೈನ್ಯವು ಭಗ್ನವಾಗಿ ಹೋದುದನ್ನು ನೋಡಿ ಕೃಷ್ಣಾರ್ಜುನರಿಬ್ಬರು ಬಹು ಪ್ರಯತ್ನದಿಂದ ಆ ಸೈನ್ಯಗಳಿಗೆ ಧೈರ್ಯವನ್ನು ಹೇಳಿ ತಡೆದರು. ಆಮೇಲೆ ಅವು ಅಲ್ಲಿಯೇ ನಿಂತವು. ಆದರೆ ಅರ್ಜುನನೊಬ್ಬನೇ ಕೆಲವು ಮಂದಿ ಸೋಮಕ ಮಾತ್ಸ್ಯ ವೀರರೊಡಗೂಡಿ ಕೌರವರನ್ನು ಎದುರಿಸುತ್ತಿದ್ದನು. ಆಗ ಅರ್ಜುನನು ಅಶ್ವತ್ಥಾಮನನ್ನು ಕುರಿತು, ಓ ಬ್ರಾಹ್ಮಣ, ನಿನ್ನಲ್ಲಿರುವ ಶಕ್ತಿ, ಜ್ಞಾನ, ವೀರ್ಯ, ಪೌರುಷಗಳನ್ನೆಲ್ಲ ಈಗ ನನ್ನಲ್ಲಿ ತೋರಿಸು. ನಿನಗೆ ಕೌರವರಲ್ಲಿ ಎಷ್ಟು ಪ್ರೀತಿಯುಂಟು, ನಮ್ಮಲ್ಲಿ ಎಷ್ಟು ದ್ವೇಷವುಂಟು, ಅದರ ಪರಾಕಾಷ್ಠೆಯನ್ನು, ನಿನ್ನ ವೀರ್ಯ ಸರ್ವಸ್ವವನ್ನು ಈಗ ನನ್ನಲ್ಲಿ ತೋರಿಸು. ನಿನ್ನ ತಂದೆಯಾದ ದ್ರೋಣನನ್ನು ಕೊಂದವನೇ ಈಗ ನಿನ್ನ ಕೆಚ್ಚನ್ನು ಮುರಿಯುವನು. ಕಾಲಾಗ್ನಿ ಸಮಾನನು, ಶತ್ರುಗಳಿಗೆ ಯಮಪ್ರಾಯನೂ ಆದ ಆ ಪಾಂಚಾಲನನ್ನು ಕೃಷ್ಣನೊಡಗೂಡಿದ ನನ್ನನ್ನು ಎದುರಿಸಿ ನಿಲ್ಲು. ಗರ್ವಿತನಾದ ನಿನ್ನ ಕೆಚ್ಚನ್ನು ಈಗಲೇ ಮುರಿಯುವೆನು ಎಂದನು. ಈ ನಡುವೆ ಧೃತರಾಷ್ಟ್ರನು, ಸಂಜಯ, ಏನಿದು? ಅರ್ಜುನನ ಬಾಯಿಂದ ಇಂತಹ ಕ್ರೂರ ವಾಕ್ಯವು ಎಂದಿಗೂ ಹೊರಟುದಿಲ್ಲ. ಅದರಲ್ಲಿಯೂ ಅಶ್ವತ್ಥಾಮನು ಅವನಿಗೆ ಗುರುಪುತ್ರನು, ಅವನಿಗೆ ಬಹಳ ಗೌರವಾರ್ಹನು, ಅವನಿಗಿಂತಲೂ ಬಲಾಢ್ಯನು. ಅಶ್ವತ್ಥಾಮನಿಗೆ ಅರ್ಜುನನಲ್ಲಿ ವಿಶೇಷ ಪ್ರೀತಿಯುಂಟು, ಇವನಿಗೂ ಅವನು ಅತ್ಯಂತ ಪ್ರಿಯನು. ಅಂತಹ ಅಶ್ವತ್ಥಾಮನೊಡನೆ ಧನಂಜಯನು ಹಾಗೆ ಕ್ರೂರವಾಗಿ ನುಡಿದುದೇಕೆ ಎಂದನು. ಅದಕ್ಕೆ ಆ ಸಂಜಯನು, ಮಹಾರಾಜ, ಚೇದಿರಾಜಪುತ್ರನು ಅಶ್ವತ್ಥಾಮನಿಂದ ಹತನಾದನು. ಹಾಗೆಯೇ ಪುರುವಂಶದ ವೃದ್ಧಕ್ಷತ್ರನು ಮಾಲವರಾಜನಾದ ಸುದರ್ಶನನು ಅವನಿಂದ ಹತರಾದರು. ದೃಷ್ಟದ್ಯುಮ್ನನು, ಸಾತ್ಯಕಿಯು, ಭೀಮನು ಅಶ್ವತ್ಥಾಮನಿಂದ ಪರಾಜಿತರಾದರು. ಇದಲ್ಲದೆ ಧರ್ಮರಾಜನು ತನ್ನೊಡನೆ ಮರ್ಮಭೇದಕ ವಾಕ್ಯವನ್ ವಾಕ್ಯವನ್ನಾಡಿದನು. ಇವೆಲ್ಲವನ್ನು ನೆನೆಸಿಕೊಂಡು ಅರ್ಜುನನಿಗೆ ಮನಸ್ಸಂಕಟವಾಯಿತು. ಅದರಿಂದ ಅವನಿಗೆ ಹಿಂದೆ ಎಂದೂ ಇಲ್ಲದ ದುಃಖಾಕ್ರೋಶಗಳು ಹುಟ್ಟಿದವು. ಈ ಕಾರಣದಿಂದಲೇ ಅನುಚಿತವೂ ಅಶ್ಲೀಲವೂ ಅಪ್ರಿಯವೂ ಆದ ಮಾತುಗಳು ಅವನ ಬಾಯಿಂದ ಹೊರಟು ಬಂದವು. ತನಗೆ ಅತ್ಯಂತ ಪೂಜ್ಯನಾದ ಆಚಾರ್ಯಪುತ್ರನನ್ನು ಕುರಿತು ಕುತ್ಸಿತ ಮನುಷ್ಯರನ್ನು ಆಡುವ ಹಾಗೆ ಆಡಿಬಿಟ್ಟನು. ಅವನು ಕೋಪಾವೇಶ ವಶನಾಗಿ ನುಡಿದ ಮಾತೆ ಹೊರತು ಬೇ ಅದು ಅವನು ಕೋಪಾವೇಶ ಕೋಪಾವೇಶ ವಶನಾಗಿ ನುಡಿದ ಮಾತೇ ಹೊರತು ಬೇರೆಯಲ್ಲ. ಈ ಅರ್ಜುನನ ಪರುಷ ವಾಕ್ಯವನ್ನು ಕೇಳಿ ಅಶ್ವತ್ಥಾಮನಿಗೂ ಕೋಪವು ಉಕ್ಕಿ ಬಂದಿತು. ಕೃಷ್ಣಾರ್ಜುನರ ಮೇಲೆಯೂ ಅವನು ಅತ್ಯಂತ ಕೋಪಾವಿಷ್ಟನಾಗಿ ಆ ರಥದಲ್ಲಿ ಕುಳಿತಿದ್ದ ಹಾಗೆಯೇ ಶುದ್ಧಾಚಮನವನ್ನು ಮಾಡಿ ಆಗ್ನೇಯ ಮಂತ್ರವನ್ನು ಜಪಿಸಿ ದೇವತೆಗಳಿಗೂ ತಡೆಯಲು ಸಾಧ್ಯವಾದ ಅಸ್ತ್ರವನ್ನು ಬಿಲ್ಲಿನಲ್ಲಿ ಸಂಧಿಸಿದನು. ಕಣ್ಣಿಗೆ ಗೋಚರಿಸದವರು ಗೋಚರಿಸದಿದ್ದವರು ಈ ಕಣ್ಣಿ ಗೋಚರಿಸ್ ಕಣ್ಣಿಗೆ ಗೋಚರಿಸಿದವರು ಗೋಚರಿಸದಿದ್ದವರು ಈ ಎಲ್ಲ ಶತ್ರುಗಳನ್ನು ಉದ್ದೇಶಿಸಿ ಆ ಶಸ್ತ್ರವನ್ನು ಪ್ರಯೋಗಿಸಿಬಿಟ್ಟನು. ಕೂಡಲೇ ಆಕಾಶವೆಲ್ಲ ಉರಿಯೊಡಗೂಡಿ ಉರಿಯೊಡಗೂಡಿದ ಬಾಣಗಳಿಂದ ತುಂಬಿ ಹೋಯಿತು. ಆ ಬಾಣಗಳೆಲ್ಲವೂ ಅರ್ಜುನನಿಗೆ ಎದುರಾಗಿ ಬರುತ್ತಿದ್ದಾಗ ಆಕಾಶದಿಂದ ಉಲ್ಕೆಗಳು ಬಿದ್ದವು. ದಿಕ್ಕುಗಳೆಲ್ಲ ಪ್ರಕಾಶಹೀನವಾದವು. ಅಂಧಕಾರವು ಆವರಿಸಿತು. ಪಿಶಾಚಿಗಳು, ರಾಕ್ಷಸ ಗಣಗಳು ವಿಕೃತ ಸ್ವರದಿಂದ ಅಲ್ಲಲ್ಲಿ ಕೂಗುತ್ತಿದ್ದವು. ಅಮಂಗಳವಾದ ಗಾಳಿಯು ಬೀಸಿತು. ಸೂರ್ಯನಲ್ಲಿ ಉಷ್ಣವೇ ಇರಲಿಲ್ಲ. ದಿಕ್ಕು ದಿಕ್ಕುಗಳಲ್ಲಿ ಕಾಗೆಗಳು ಭಯಂಕರವಾಗಿ ಕೂಗುತ್ತಿದ್ದವು. ಆಕಾಶದಿಂದ ಮೇಘಗಳು ರಕ್ತ ವರ್ಷವನ್ನು ಸುರಿಸಿದವು. ಆತ್ಮನಿಗ್ರಹವನ್ನು ಮಾಡಿದ ಯೋಗಿಗಳಿಗೂ ಮನಃಶಾಂತಿಯು ಕದಲಿತು. ಪಂಚಮಹಾಭೂತಗಳೊಡನೆ ಸೂರ್ಯ ಬಿಂಬವೇ ಸುತ್ತುವಂತೆ ಕಾಣಿಸಿತು. ತೀವ್ರ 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 ಜ್ವರವು ಓಡಿದ ಹಾಗೆ ತ್ರೈಲೋಕ್ಯವು ತಪಿಸುತ್ತಿದ್ದಿತು. ಆ ಆಗ್ನೇಯಾಸ್ತ್ರದ ಕಾವಿನಿಂದ ಬೆಂದು ಬಿಲದಲ್ಲಿದ್ದ ಹಾವುಗಳೆಲ್ಲವೂ ಬುಸುಗುಟ್ಟುತ್ತಾ ಮೇಲೆ ಬಂದವು. ನೀರಿನಲ್ಲಿ ಅಡಗಿದ್ದ ಪ್ರಾಣಿಗಳು ಬೆಂದು ಹೋದವು. ಜಲಾಶಯಗಳೆಲ್ಲ ಕುದಿಯಲಾರಂಭಿಸಿದವು. ಭೂಮ್ಯಾಕಾಶ ದಿಕ್ಕು ವಿದಿಕ್ಕುಗಳಲ್ಲೆಲ್ಲ ಗರುಡ ವಾಯುವೇಗವುಳ್ಳ ಬಾಣಗಳು ಮಳೆಯಂತೆ ಸುರಿಯಲಾರಂಭಿಸಿದವು. ವಜ್ರ ವೇಗವುಳ್ಳ ಅಶ್ವತ್ಥಾಮನ ಅಗ್ನ ಆಗ್ನೇಯಾಸ್ತ್ರದಿಂದ ಶತ್ರುಗಳೆಲ್ಲರೂ ದಗ್ಧರಾಗಿ ಕಾಡುಗಿಚ್ಚಿನಿಂದ ಬೆಂದ ಮರಗಳಂತೆ ಬಿದ್ದರು. ಒಬ್ಬೊಬ್ಬರು ಭಯಂಕರ ಧ್ವನಿಯಿಂದ ಅರಚಿಕೊಳ್ಳುತ್ತಿದ್ದರು. ಆನೆಗಳು, ಕುದುರೆಗಳು ದಾವಾಗ್ನಿ ದಗ್ಧಗಳಾದ ವೃಕ್ಷ ಶಿಖರಗಳಂತೆ ಉರುಳಿದವು. ರಥಗಳು ಬೆಂದು ಹೋದವು. ಪ್ರಳಯಾಗ್ನಿಯು ಸಮಸ್ತ ಭೂತಗಳನ್ನು ದಹಿಸುವಂತೆ ಆ ಅಸ್ತ್ರವು ಪಾಂಡವ ಸೈನ್ಯಗಳನ್ನೆಲ್ಲ ದಹಿಸುತ್ತಿದ್ದಿತು. ಇದನ್ನು ಕಂಡು ನಿನ್ನವರು ಸಂತೋಷದಿಂದ ಸಿಂಹನಾದ ಮಾಡಿದರು. ಜಯೋತ್ಸಾಹದಿಂದ ನಿನ್ನ ಕಡೆಯಲ್ಲಿ ನಾನಾ ವಿಧ ರಣವಾದ್ಯಗಳು ನುಡಿಸಲ್ಪಟ್ಟವು. ಅಂಧಕಾರದಿಂದ ಲೋಕವೆಲ್ಲವೂ ಮರೆಸಿ ಹೋಗಿ ಆ ಅಕ್ಷೌಹಿಣಿ ಸೈನ್ಯಗಳಾಗಲಿ ಕೃಷ್ಣಾರ್ಜುನರ ರಥವಾಗಲಿ ಕಣ್ಣಿಗೆ ಕಾಣಿಸದಂತಾಯಿತು. ರಾಜ ದ್ರೋಣಪುತ್ರನು ಆಗ ಪ್ರಯೋಗಿಸಿದ ಸರ್ವಸಂಹಾರಕವಾದ ಅಸ್ತ್ರದಂತೆ ಕ್ರೂರವಾದ ಅಸ್ತ್ರವನ್ನು ಹಿಂದೆ ನಾವು ಕಣ್ಣಿಂದ ನೋಡಿದುದೂ ಇಲ್ಲ, ಕಿವಿಯಿಂದ ಕೇಳಿದುದೂ ಇಲ್ಲ. ಇದನ್ನು ನೋಡಿ ಅರ್ಜುನನು ಸರ್ಪಾಸ್ತ್ರ ಪ್ರ ಸರ್ವಾಸ್ತ್ರ ಪ್ರತೀಕಾರ ರೂಪವಾಗಿ ಬ್ರಹ್ಮನಿಂದ ಕಲ್ಪಿತವಾದ ಬ್ರಾಹ್ಮವೆಂಬ ಅಸ್ತ್ರವನ್ನು ಪ್ರಯೋಗಿಸಿಬಿಟ್ಟನು. ಒಂದು ಮುಹೂರ್ತದಲ್ಲಿಯೇ ಮೊದಲಿದ್ದ ತಮಸ್ಸು ತಾಪವು ಅಡಗಿ ಹೋಯಿತು. ತಂಪಾದ ಗಾಳಿಯು ಬೀಸಿತು. ದಿಕ್ಕುಗಳು ಸ್ವಚ್ಛವಾದವು. ಆದರೆ ಆಗ ಯಾವ ಕಡೆ ನೋಡಿದರೂ ಸೈನ್ಯಗಳು ಅಸ್ತ್ರಜ್ವಾಲೆಯಿಂದ ದಗ್ಧವಾಗಿ ಗುರುತೇ ತಿಳಿಯದಂತಾಯಿತು. ಪೂರ್ಣವಾಗಿ ಅಕ್ಷೌಹಿಣಿ ಸೈನ್ಯವೆಲ್ಲ ಕ್ಷೀಣಿಸಿ ಹೋಗಿದ್ದಿತು. ಇದು ನಮಗೆ ಅತ್ಯಾಶ್ಚರ್ಯಕರವಾಯಿತು. ಕೃಷ್ಣಾರ್ಜುನರಿಬ್ಬರು ಮಾತ್ರ ನಿರಪಾಯರಾಗಿ ಸೂರ್ಯ ಚಂದ್ರರಂತೆ ಪ್ರಕಾಶಿಸುತ್ತಿದ್ದರು.
ಅರ್ಜುನನ ರಥ ರಥಾಶ್ವ ಧ್ವಜಗಳಿಗಾಗಲಿ, ಆ ರಥದ ಹಿಂದಿನ ಬಂಡಿಗಾಗಲಿ, ಆಯುಧಗಳಿಗಾಗಲಿ ಯಾವ ಅಪಾಯವೂ ಇಲ್ಲದೆ ಅವೆಲ್ಲವುಗಳೊಡನೆ ಅವನು ತನ್ನ ಸೈನ್ಯಕ್ಕೆ ಭಯಂಕರನಾಗಿ ಕಾಣಿಸಿದನು. ಒಡನೆ ಅತ್ತಲಾಗಿ ಪಾಂಡವರಲ್ಲಿ ಸಂತೋಷ ಕೋಲಾಹಲಗಳು, ಶಂಖ ಭೇರಿ ಧ್ವನಿಗಳು ಹೊರಟವು. ಕೃಷ್ಣಾರ್ಜುನರಿಬ್ಬರು ಒಟ್ಟಿಗೆ ಮೃತರಾದರೆಂದೇ ತಿಳಿದಿದ್ದ ಪಾಂಡವ ಸೈನ್ಯಕ್ಕೆ ಅವರಿಬ್ಬರೂ ಸ್ವಲ್ಪವೂ ಗಾಯವಿಲ್ಲದೆ ಹಸನ್ಮುಖರಾಗಿದ್ದುದನ್ನು ನೋಡಿ ಸಂತೋಷ ಹೆಚ್ಚಿತು. ನಿನ್ನವರೆಲ್ಲರೂ ಮಹಾವ್ಯಸನಕ್ಕೀಡಾದರು. ಆಗ ಅಶ್ವತ್ಥಾಮನು ತನ್ನ ಅಸ್ತ್ರವು ವಿಫಲವಾದುದನ್ನು ಮುಹೂರ್ತ ಕಾಲದವರೆಗೆ ನೋಡಿ ತನ್ನಲ್ಲಿ ತಾನು ಆಹಾ ಏನಿದು ಎಂದು ಚಿಂತಿಸಿ ಮಹಾವ್ಯಸನದಿಂದ ಬಿಸಿ ಬಿಸಿಯಾಗಿ ನಿಟ್ಟುಸಿರನ್ನು ಬಿಟ್ಟನು. ಅವನಿಗೆ ಮುಂದೆ ಯುದ್ಧ ಕಾರ್ಯದಲ್ಲಿ ಮನಸ್ಸೇ ಬಾರದಂತಾಯಿತು. ಒಡನೆಯೇ ಅವನು ತನ್ನ ಕೈಯಲ್ಲಿದ್ದ ಬಿಲ್ಲನ್ನು ಕೆಳಗಿಟ್ಟು ತಟ್ಟನೆ ರಥದಿಂದ ಕೆಳಗಿಳಿದು, ಛೀ ಛೀ, ಇವೆಲ್ಲವೂ ಸುಳ್ಳು, ಈ ಮಂತ್ರಾಸ್ತ್ರವೆಂಬುದೇ ನಿಜವಲ್ಲ ಎಂದು ಹೇಳುತ್ತಾ ರಣರಂಗವನ್ನು ಬಿಟ್ಟು ಹೊರಟು ಹೋದನು. ಹೀಗೆ ಅಶ್ವತ್ಥಾಮನು ಜಿಹಾಸೆಯಿಂದ ಯುದ್ಧವನ್ನು ಬಿಟ್ಟು ಹೋಗುತ್ತಿರುವಾಗ ನಡುವೆ ಕಾಲಮೇಘ ಶ್ಯಾಮನು, ವೇದ ನಿಧಿಯು, ನಿಷ್ಕಲ್ಮಶನು, ವೇದಗಳನ್ನು ಶಾಖೋಪಶಾಖೆಗಳನ್ನಾಗಿ ವಿಭಾಗಿಸಿದವನು, ವಾಗ್ದೇವತೆಗೆ ನಿವಾಸಭೂತನು ಆದ ವ್ಯಾಸಮುನಿಯು ಬರುವುದನ್ನು ಕಂಡನು. ಕುರುವಂಶೋದ್ಧಾರಕನಾದ ಅವನಿಗೆ ದೈನ್ಯದಿಂದ ನಮಸ್ಕರಿಸಿ ಗದ್ಗದ ಸ್ವರದಿಂದ ಹೀಗೆಂದನು: ಓ ಮಹಾತ್ಮ, ಇದೇನು ಮಾಯೆಯೋ ದೈವ ಸಂಕಲ್ಪವೋ ಏನೆಂದು ತಿಳಿಯಲಿಲ್ಲ. ನಾನು ಪ್ರಯೋಗಿಸಿದ ಶಸ್ತ್ರಗಳೆಲ್ಲ ವಿಫಲವಾದವು. ಆ ಶಸ್ತ್ರಗಳಲ್ಲಿಯೇ ಶಕ್ತಿಯಿಲ್ಲವೋ ಅಥವಾ ನನ್ನ ದೋಷವೇನಾದರೂ ಉಂಟೋ ಅದು ತಿಳಿಯಲಿಲ್ಲ. ಈಗ ಲೋಕಗತಿಯೇ ತಲೆಕೆಳಗಾದಂತಿದೆ. ಈಗಲೂ ಕೃಷ್ಣಾರ್ಜುನರು ಜೀವಿಸುತ್ತಿರುವುದನ್ನು ನೋಡಿದರೆ ಲೋಕ ಸ್ವಭಾವಕ್ಕೆ ಅವರಿಂದ ಪರಾಭವ ಉಂಟಾಯಿತೆಂದು ತೋರುವುದು. ಮುನೀಂದ್ರ, ಈಗ ನಾನು ಬಿಟ್ಟ ಅಸ್ತ್ರವನ್ನು ದೇವ ದಾನವ ಗಂಧರ್ವ ರಾಕ್ಷಸ ಯಕ್ಷ ಗರುಡ ಪನ್ನಗ ಮನುಷ್ಯರಲ್ಲಿ ಯಾರೂ ತಡೆದುಕೊಳ್ಳಲಾರರು. ಅದ ಅದನ್ನು ಭಂಗಿಸಲು ಯಾರೂ ಸಮರ್ಥರಲ್ಲ. ಅಂತಹ ನನ್ನ ಆಗ್ನೇಯಾಸ್ತ್ರವು ಪಾಂಡವರ ಅಕ್ಷೌಹಿಣಿ ಸೈನ್ಯವನ್ನು ಮಾತ್ರ ತನ್ನ ಜ್ವಾಲೆಯಿಂದ ದಹಿಸಿ ಅಷ್ಟರಲ್ಲಿಯೇ ಶಾಂತವಾಯಿತು. ನಾನು ಸರ್ವಸಂಹಾರಾರ್ಥವಾಗಿ ಸಂಕಲ್ಪಿಸಿಬಿಟ್ಟ ಆ ಭಯಂಕರ ಭಯಂಕರ ಅಸ್ತ್ರವು ಆ ಸಂಕಲ್ಪದಂತೆ ಕೆಲಸವನ್ನು ಮಾಡಲಿಲ್ಲ. ಆ ಅಸ್ತ್ರವು ಸಾಮಾನ್ಯ ಮನುಷ್ಯರಂತಿರುವ ಕೃಷ್ಣಾರ್ಜುನರನ್ನು ದಹಿಸದೆ ಹೋದ ಕಾರಣವೇನು? ಇದರ ರಹಸ್ಯವನ್ನು ನೀನು ನನಗೆ ಯಥಾವತ್ತಾಗಿ ತಿಳಿಸಬೇಕು ಎಂದನು. ಅದಕ್ಕೆ ಆ ವ್ಯಾಸನು, ಅಶ್ವತ್ಥಾಮ, ನೀನು ಕೇಳಿದುದೇನೋ ಘನವಾದ ವಿಷಯವೇ. ನೀನು ಆಶ್ಚರ್ಯಪಡುವುದು ಸಹಜವು. ಅದರ ತತ್ವವನ್ನು ಸಾವಧಾನವಾಗಿ ಕೇಳು. ಪುರಾತನರಿಗಿಂತಲೂ ಪುರಾತನನೆನಿಸಿ ಆದಿದೇವನೆಂದು ಸ್ವಯಂ ಪ್ರಭುವೆಂದು ಜಗದಾದ್ಯನೆಂದು ಆದ್ಯಂತಗಳಿಲ್ಲದವನೆಂದು ಅಚ್ಯುತನೆಂದು ಪ್ರಸಿದ್ಧನಾದ ಶ್ರೀಮನ್ನಾರಾಯಣನುಂಟಲ್ಲವೇ? ಅವನ ತತ್ವವನ್ನು ಕುರಿತು ವೇದಗಳು ಮಹರ್ಷಿಗಳು ವಿಧ ವಿಧವಾಗಿ ವರ್ಣಿಸುತ್ತಿರುವರು. ಆ ಜಗತ್ಪತಿಯು ಎಂತಹ ಭೂತಗಳಿಗೂ ಮನಸ್ಸಿನಿಂದಲೂ ಅಜೇಯನು. ಅಜ್ಞಾನವೆಂಬ ತಮಸ್ಸಿನಿಂದ ಆವೃತನಾದ ನೀನು ಅಂತಹವನನ್ನು ಜಯಿಸಬೇಕೆಂದು ಬಯಸಿದರೆ ನಿನಗೆ ಸಾಧ್ಯವೇ?
ಆ ಕೃಷ್ಣನನ್ನು ನೀನು ಜಯಿಸಲಾರದೆ ಹೋದುದಕ್ಕಾಗಿ ಚಿಂತಿಸಬಾರದು. ಅರ್ಜುನನು ಅವನಂತೆಯೇ. ಅರ್ಜುನನೆಂಬುವನು ಆ ನಾರಾಯಣನ ಶಕ್ತಿಯೇ. ಆದುದರಿಂದ ನಿನ್ನ ಅಸ್ತ್ರವು ಅವನಲ್ಲಿ ವಿಫಲವಾದುದಕ್ಕಾಗಿ ನೀನು ದುಃಖಿಸಬಾರದು. ಆ ಭಗವಂತನು ಸಮಸ್ತ ಪ್ರಪಂಚಕ್ಕೂ ಪ್ರಭು, ಲೋಕಕ್ಕೆಲ್ಲ ಆದಿಪುರುಷನು, ಅವನೇ ಪರಮಾತ್ಮನು, ಇಂದ್ರಿಯಗಳಿಗೆಲ್ಲ ನಿಯಾಮಕನು. ಅಂತಹ ಮಹಾವಿಷ್ಣುವು ದೇವ ಮಾನವರ ಹಿತಕ್ಕಾಗಿ ತನ್ನ ಅಂಶದ ಸಾವಿರದ ಒಂದು ಪಾಲಿನಿಂದ ಭೂಲೋಕದಲ್ಲಿ ಅವತರಿಸಿರುವನು. ಆ ಭಗವಂತನು ಹಿಂದೆ ಒಂದು ಕಾರ್ಯಾರ್ಥವಾಗಿ ಧರ್ಮನೆಂಬುವನ ಪುತ್ರನಾಗಿ ಅವತರಿಸಿದ್ದು ಹಿಮಾಲಯದಲ್ಲಿ ನೆಲೆಸಿ ಸೂರ್ಯಾಗ್ನಿಗಳಂತೆ ಜ್ವಲಿಸುತ್ತಾ ಅರವತ್ತಾರು ಸಾವಿರ ವರ್ಷಗಳವರೆಗೆ ತೀವ್ರ ತಪಸ್ಸನ್ನು ಮಾಡಿದನು. ತೋಳುಗಳನ್ನು ಮೇಲಕ್ಕೆ ನೀಡಿ ಕೇವಲ ವಾಯುಭಕ್ಷಕನಾಗಿ ತನ್ನ ದೇಹವನ್ನು ಶೋಷಿಸಿದನು. ಆಮೇಲೆ ತಿರುಗಿ ಮೊದಲನೆಯದಕ್ಕಿಂತಲೂ ಉಗ್ರವಾದ ತಪಸ್ಸನ್ನು ಆರಂಭಿಸಿದನು. ಅವನ ತೇಜಸ್ಸು ಭೂಮ್ಯಾಕಾಶಗಳನ್ನೆಲ್ಲ ವ್ಯಾಪಿಸಿತು. ಆ ತಪಸ್ಸಿನ ಪರಿಪಾಕದಿಂದ ಅವನು ಬ್ರಹ್ಮಮಯನಾಗಿದ್ದನು. ಆಗ ವಿಶ್ವೇಶ್ವರನು ಪ್ರಪಂಚಕ್ಕೆಲ್ಲ ಜನ್ಮಕಾರಣನು, ಸರ್ವದೇವಾರಾಧ್ಯನು, ದುರ್ಜಯನು, ಅಣುವಿಗಿಂತಲೂ ಅಣುವಾಗಿ ಮಹತ್ತಿಗಿಂತಲೂ ಮಹತ್ತೆನಿಸಿದ ರುದ್ರನನ್ನು ಕಂಡನು. ಅವನು ಬ್ರಹ್ಮಾದಿಗಳಿಗಿಂತಲೂ ಮೇಲಾದ ಪ್ರಭುವು, ಪಾಪಹಾರಕನು, ಶುಭಪ್ರದನು, ಕಪರ್ದಿ ಎಂಬ ಜಟಾಭಾರವುಳ್ಳವನು, ಪ್ರಾಣಿಗಳಿಗೆ ಅಂತರ್ಯಾಮಿಯಾಗಿ ಜ್ಞಾನವನ್ನು ಉಂಟು ಮಾಡತಕ್ಕವನು, ಚರಾಚರಗಳಿಗೆಲ್ಲ ಮುಖ್ಯ ಕಾರಣನು, ಬೇರೆ ಯಾರಿಂದಲೂ ತಡೆಯುವುದಕ್ಕೂ ಜಯಿಸುವುದಕ್ಕೂ ನೋಡುವುದಕ್ಕೂ ಸಮೀಪದಲ್ಲಿ ನಿಲ್ಲುವುದಕ್ಕೂ ಸಾಧ್ಯವಿಲ್ಲದವನು, ಉಗ್ರ ಕೋಪಿ, ಮಹಾತ್ಮನು, ಸಮಸ್ತ ಭೂತಗಳ ಕರ್ಮಸಾಕ್ಷಿ. ಅವನು ಬಿಲ್ಲು, ಬತ್ತಳಿಕೆ, ಶೂಲ, ವಜ್ರ, ಪರಶು, ಗದೆ ಇವುಗಳನ್ನು ಕೈಗಳಲ್ಲಿ ಧರಿಸಿರುವವನು. ತಿಂಗಳ ವರ್ಣದ ಜಟಾಮಂಡಲದಿಂದಲೂ ಶಿರೋಭೂಷಣವಾದ ಚಂದ್ರನಿಂದಲೂ ಶೋಭಿಸುತ್ತಿರುವನು. ಹುಲಿಯ ಚರ್ಮವನ್ನು ಹೊದೆದಿರುವನು. ಪರಿಘವನ್ನು ದಂಡವನ್ನು ಕೈಯಲ್ಲಿ ಹಿಡಿದಿರುವನು. ದಂಡಧಾರಿಯಾಗಿ ಯಜ್ಞೋಪವೀತವನ್ನು ಧರಿಸಿರುವನು. ಎಲ್ಲ ಭೂತಗಣಗಳಿಂದಲೂ ಪ್ರಮಥ ಗಣಗಳಿಂದಲೂ ಪರಿವೃತನಾಗಿರುವನು. ಎಲ್ಲ ತಪಸ್ಸುಗಳಿಗೆ ನಿಧಿಯಂತಿರುವನು. ವಾಗ್ಮಿಗಳಾದ ವಿದ್ವಾಂಸರಿಂದ ಸ್ತುತಿಸಲ್ಪಡುವನು. ಪೃಥಿವಿ, ಅಪ್ಪು, ಆಕಾಶ, ದಿಕ್ಕು, ಸು ವಾಯು, ಸೂರ್ಯ, ಚಂದ್ರಾಗ್ನಿಗಳು ಇವುಗಳನ್ನೇ ಶರೀರವಾಗಿ ಉಳ್ಳವನು. ದೇವತೆಗಳಿಗೆಲ್ಲ ಪ್ರಭು, ಬ್ರಾಹ್ಮಣ ದ್ವೇಷಗಳನ್ನು ಕೊಲ್ಲತಕ್ಕವನು, ಮೋಕ್ಷಕ್ಕೆ ಉತ್ಪತ್ತಿ ಸ್ಥಾನನು, ಧರ್ಮ ಭ್ರಷ್ಟರಾದವರಿಗೆ ಗೋಚರಿಸದವನು, ಪಾಪ ಕ್ಷಯವನ್ನು ಹೊಂದಿ ಸುಖ ದುಃಖಾದಿ ದ್ವಂದ್ವಗಳನ್ನು ಕಳೆದು ಸಾಧುಶೀಲರೆನಿಸಿದ ಬ್ರಾಹ್ಮಣರ ಮನಸ್ಸಿಗೆ ಮಾತ್ರವೇ ಗೋಚರಿಸತಕ್ಕವನು, ಧರ್ಮ ಸ್ವರೂಪನು. ಅವನಲ್ಲಿ ಪೂರ್ಣ ಭಕ್ತಿಯುಳ್ಳ ನಾರಾಯಣನು ಅವನನ್ನೇ ತನ್ನ ತಪಸ್ಸಿಗೆ ಲಕ್ಷ್ಯವಾಗಿಟ್ಟು ವಿಶ್ವರೂಪಿಯಾದ ಅವನನ್ನು ಕಂಡು ದೇಹ, ಬುದ್ಧಿ, ಮನಸ್ಸು, ವಾಕ್ಕುಗಳೆಂಬ ಎಲ್ಲ ಕರಣಗಳಲ್ಲಿಯೂ ಪೂರ್ಣ ಸಂತೋಷ ಪರವಶನಾದನು. ಅಕ್ಷಮಾಲಿಕೆಯನ್ನು ಧರಿಸಿ ತೇಜೋನಿಧಿಯಾಗಿ ಪ್ರಪಂಚಕ್ಕೆಲ್ಲ ಜನ್ಮಸ್ಥಾನವೆನಿಸಿ ಪಾರ್ವತಿ ಸಮೇತನಾಗಿ ಭೂತಗಣಗಳೊಡನೆ ವಿನೋದಿಸುತ್ತಿರುವ ಆ ರುದ್ರನನ್ನು ವಂದಿಸಿದನು. ಜನ್ಮರಹಿತನು, ಈಶ್ವರನು, ಅವ್ಯಕ್ತನು, ಜಗತ್ಕಾರಣಭೂತನು, ಅಂಧಕ ಧ್ವಂಸಿಯೂ ಆದ ಆ ರುದ್ರನನ್ನು ಭಕ್ತಿಯಿಂದ ಸ್ತುತಿಸಲಾರಂಭಿಸಿದನು.
ಓ ಪರಮೇಶ್ವರ, ಸೃಷ್ಟಿಕರ್ತರು ಲೋಕರಕ್ಷಕರು ಆದ ದಕ್ಷಾದಿಗಳೆಲ್ಲರೂ ನಿನ್ನಿಂದಲೇ ಹುಟ್ಟಿದವರು. ದೇವ, ದಾನವ, ಯಕ್ಷ, ನಾಗ, ಪಿಶಾಚ, ಗರುಡ, ಗಂಧರ್ವ, ರಾಕ್ಷಸ, ಮನುಷ್ಯರೇ ಮೊದಲಾದ ಎಲ್ಲ ಜೀವವರ್ಗಗಳು ನಿನ್ನಿಂದಲೇ ಸೃಷ್ಟಿಸಲ್ಪಟ್ಟವು. ಇಂದ್ರ, ಯಮ, ವರುಣ, ಕುಬೇರರು, ಪಿತೃಗಳು, ತ್ವಷ್ಟನು, ಸೋಮನು ಇವರನ್ನುದ್ದೇಶಿಸಿ ನಡೆಸತಕ್ಕ ದೈವಿಕ ಕರ್ಮಗಳಿಗೆಲ್ ಕರ್ಮಗಳೆಲ್ಲ ನಿನಗಾಗಿಯೇ. ಪಂಚಭೂತಗಳು, ಶಬ್ದ, ರೂಪ, ರಸ, ಗಂಧಗಳು, ಕಾಲವು, ವೇದಗಳು, ಯಾಗಗಳು, ಬ್ರಾಹ್ಮಣರು, ಸ್ಥಾವರ ಜಂಗಮಗಳು ಎಲ್ಲವೂ ನಿನ್ನಿಂದಲೇ ಉಂಟಾದವು. ಸಮುದ್ರ ಜಲದಿಂದ ಉಂಟಾದ ನೀರಿನ ಭಾಗಗಳೆಲ್ಲ ಬೇರೆ ಬೇರೆಯಾಗಿದ್ದು ಪ್ರಳಯ ಕಾಲದಲ್ಲಿ ಎಲ್ಲವೂ ಹೇಗೆ ಒಂದಾಗಿ ಏಕಾರ್ಣವವೆನಿಸುವುದೋ ಅದರಂತೆಯೇ ಪ್ರಪಂಚವೆಲ್ಲವೂ ನಿನ್ನಿಂದಲೇ ಉಂಟಾಗಿ ತಿರುಗಿ ನಿನ್ನಲ್ಲಿಯೇ ಲಯಿಸುವುದೆಂದು ಅಭಿಜ್ಞರು ಹೇಳುವರು. ಪ್ರಪಂಚವೆಲ್ಲ ಕೊನೆಗೆ ನಿನ್ನ ಸಾಯುಜ್ಯವನ್ನೇ ಹೊಂದುವುದು. ಈ ಪ್ರಪಂಚದಲ್ಲಿ ಅದ್ಭುತಗಳು, ನಾಶರಹಿತಗಳು, ಪ್ರಾಣಿ ಹೃದಯದಲ್ಲಿ ವಾಸಿಸುವ ಸ್ವಭಾವದವುಗಳು ಆದ ಎರಡು ಪಕ್ಷಿಗಳುಂಟು. ಮೇಲೆ ಬೇರು, ಕೆಳಗೆ ಶಾಖೆಗಳು ಉಳ್ಳ ಸಂಸಾರ ರೂಪವಾದ ಅರಳಿಯ ಮರವೊಂದುಂಟು. ಅದಕ್ಕೆ ರಕ್ಷಕವಾಗಿ ವಪೆ, ಮಾಂಸ, ರಕ್ತ, ಮೇಧಸ್ಸು, ಮಜ್ಜೆ, ಅಸ್ಥಿ, ಶುಕ್ಲವೆಂಬ ಏಳು ಪಟ್ಟೆಗಳುಂಟು. ವಾಗರ್ಥಗಳು, ದೇವತೆಗಳು, ಲೋಕಪಾಲರು ಮೊದಲು ಲೋಕವನ್ನೆಲ್ಲ ಧರಿಸುತ್ತಿದ್ದು ಕೊನೆಗೆ ನಿನ್ನ ಸಾಯುಜ್ಯವನ್ನು ಹೊಂದಿದವರೇ. ಅವರಿಗಿಂತಲೂ ಮೇಲಾದ ವಸ್ತುಗಳು ನಿನ್ನಿಂದ ಉಂಟಾದವು. ಅವೆಲ್ಲಕ್ಕೂ ನೀನು ಮೇಲೆನಿಸಿದವನು. ಹಿಂದಿನದು, ಈಗಿನದು, ಮುಂದಿನದು ಎಲ್ಲವೂ ನೀನೇ. ನೀನು ದುರ್ಜಯನು, ದುರಾಸದನು, ನೀನು ಪಿತಾಮಹನಿಗೂ ಪ್ರಭು. ಮಹೇಶ್ವರ, ಭಕ್ತನಾದ ನಿನ್ನನ್ನು ನನ್ನನ್ನು ಪ್ರೀತಿಯಿಂದ ಆದರಿಸು. ಆತ್ಮಕ್ಕೂ ನೀನು ಅಂತರಾತ್ಮನೆಂಬುದನ್ನು ನಾನು ಬಲ್ಲೆನು. ಇದನ್ನು ತಿಳಿದವನೇ ಬ್ರಹ್ಮತ್ವವನ್ನು ಹೊಂದಿದವನು. ನಿನ್ನ ಮಹಿಮೆಯನ್ನು ತಿಳಿಯಬೇಕೆಂದೇ ಈಗ ನಾನು ನಿನ್ನನ್ನು ಸ್ತುತಿಸಿದೆನು. ಓ ದೇವ, ನಿನಗೆ ಉಚಿತವಾದ ಸ್ತೋತ್ರವನ್ನು ನಾನು ಎಷ್ಟೆಷ್ಟೋ ವಿಧದಿಂದ ಹುಡುಕಿದೆನು. ನನ್ನ ಈಗಿನ ಕೋರಿಕೆಗಳು ದುರ್ಲಭಗಳಾದರೂ ನೀನು ಅವುಗಳನ್ನು ನಡೆಸಿಕೊಡಬೇಕು. ನನ್ನ ಸ್ತೋತ್ರಕ್ಕೆ ಪ್ರಸನ್ನನಾದ ಮೇಲೆ ನೀನು ನನ್ನನ್ನು ನಿನ್ನ ಮಾಯೆಯಿಂದ ಮರುಳಾಗಿಸಬಾರದು ಎಂದನು. ಆಗ ಪಿನಾಕಿಯು ನಾರಾಯಣ ಮುನಿಗೆ ಪ್ರಸನ್ನನಾಗಿ, ಮುನೀಂದ್ರ, ನನ್ನ ಅನುಗ್ರಹದಿಂದ ನೀನು ದೇವ ಗಂಧರ್ವ ಮನುಷ್ಯರೊಳಗೆಲ್ಲ ಅಪ್ರಮೇಯ ಬಲವುಳ್ಳವನಾಗುವೆ. ದೇವ ದಾನವ ಯಕ್ಷ ರಾಕ್ಷಸ ಪಿಶಾಚ ಗಂಧರ್ವ ನಾಗ ಗರುಡರಲ್ಲಿ ಯಾರೂ ಪರಾಕ್ರಮದಲ್ಲಿ ನಿನ್ನನ್ನು ಮೀರಿಸಲಾರರು. ಸಿಂಹ ವ್ಯಾಘ್ರಾದಿ ಕ್ರೂರ ಪ್ರಾಣಿಗಳು ನಿನ್ನನ್ನು ಹಿಂಸಿಸಲಾರವು. ಯುದ್ಧಗಳಲ್ಲಿ ಶಸ್ತ್ರದಿಂದಾಗಲಿ, ವಜ್ರದಿಂದಾಗಲಿ, ಅಗ್ನಿಯಿಂದಾಗಲಿ, ಜಲದಿಂದಾಗಲಿ, ಒಣಗಿದ ಅಥವಾ ಹಸಿಯ ವಸ್ತುವಿನಿಂದಾಗಲಿ, ಸ್ಥಾವರ ಜಂಗಮಗಳಿಂದಾಗಲಿ ನಿನಗೆ ಹಾನಿಯಿರದು. ಕೈ ಕಾಲು ಕಾಷ್ಟ ಲೋಷ್ಟ ಪಾಷಾಣಾದಿಗಳಿಂದಲೂ ನಿನಗೆ ನಿನ್ನನ್ನು ಯಾರೂ ಬಾಧಿಸಲಾರರು. ನನ್ನ ಅನುಗ್ರಹದಿಂದ ನೀನು ಯುದ್ಧಕಾಲಗಳಲ್ಲಿ ನನಗಿಂತಲೂ ಒಂದು ಕೈ ಮೇಲೆನಿಸುವೆ ಎಂದನು.
ಓ ಅಶ್ವತ್ಥಾಮ, ರುದ್ರಾನುಗ್ರಹದಿಂದ ಆ ನಾರಾಯಣನು ಇವೇ ಮೊದಲಾಗಿ ಇನ್ನೂ ಅನೇಕ ವರಗಳನ್ನು ಪಡೆದು ಮಾಯೆಯಿಂದ ಲೋಕವನ್ನು ಮೋಹಗೊಳಿಸುತ್ತಿರುವನು. ಆ ನಾರಾಯಣನ ತಪಸ್ಸಿನಿಂದಲೇ ನರನೆಂಬ ಮಹರ್ಷಿಯುಂಟಾದನು. ಪುರಾತನ ದೇವತೆಗಳೆನಿಸಿದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ನರನಾರಾಯಣರಿಬ್ಬರು ವೈಷ್ಣವಾಂಶದವರು, ಉತ್ತಮ ತಪೋಬಲವುಳ್ಳವರು. ಲೋಕಕ್ಷೇಮಕ್ಕಾಗಿಯೂ ದೈತ್ಯ ವಧಕ್ಕಾಗಿಯೂ ಧರ್ಮ ಸಂಸ್ಥಾಪನೆಗಾಗಿಯೂ ಒಂದೊಂದು ಯುಗದಲ್ಲಿಯೂ ಬೇರೆ ಬೇರೆ ರೂಪಗಳಿಂದ ಅವತರಿಸುವರು. ಅಶ್ವತ್ಥಾಮ, ಅವರಂತೆ ನೀನು ನಿನ್ನ ಕರ್ಮಬಲದಿಂದಲೂ ತಪೋಬಲದಿಂದಲೂ ತೇಜಸ್ಸಿನಿಂದಲೂ ವಾಕ್ಯನಿಂದಲೂ ಪೂರ್ಣವಾಗಿ ರುದ್ರಾಂಶದಿಂದ ಹುಟ್ಟಿದವನು. ನೀನು ಆ ನಾರಾಯಣನಂತೆಯೇ ಈ ಲೋಕವನ್ನೆಲ್ಲ ನಶ್ವರವೆಂದು ತಿಳಿದು ಆ ಭಗವತ್ ಪ್ರೀತಿಗಾಗಿ ನಿಯಮವನ್ನು ಹಿಡಿದು ದೇಹವನ್ನು ದಂಡಿಸಿ ಶುದ್ಧವಾದ ಹವಿಸ್ಸನ್ನು ಕಲ್ಪಿಸಿ ಜಪ ಹೋಮಾದಿಗಳಿಂದಲೂ ಉಪಹಾರಗಳಿಂದಲೂ ಆ ಮಹಾಪುರುಷನನ್ನು ಆರಾಧಿಸಿದೆ. ನಿನ್ನ ಪೂಜೆಯಿಂದ ಆದಿದೇವನೆನಿಸಿದ ಈಶ್ವರನು ಸಂತುಷ್ಟನಾಗಿ ನಿನ್ನ ಕೋರಿಕೆಗಳನ್ನೆಲ್ಲ ಅನುಗ್ರಹಿಸಿರುವನು. ಓ ಕುಮಾರ, ಆ ನರನಾರಾಯಣರಿಗೂ ನಿನಗೂ ಸಮವಾಗಿ ಜನ್ಮ ಕರ್ಮ ತಪೋ ಯೋಗಗಳೆಲ್ಲವೂ ಪೂರ್ಣವಾಗಿ ಶುದ್ಧವಾಗಿರುವವು. ಅವರಿಬ್ಬರಿಂದ ರುದ್ರನು ಲಿಂಗರೂಪದಿಂದ ಅರ್ಚಿಸಲ್ಪಟ್ಟನು. ದೇವದೇವನು, ಅಚಿಂತ್ಯ ಸ್ವರೂಪನು, ಅಜೇಯನು, ನಾರಾಯಣ ಮುನಿಯ ಮುನಿಗೆ ಉತ್ಪತ್ತಿ ಕಾರಣನು ಆದ ಆ ರುದ್ರನು ಪ್ರತಿ ಯುಗದಲ್ಲಿಯೂ ಅರ್ಚಾ ರೂಪದಲ್ಲಿ ಪೂಜಿಸಲ್ಪಡತಕ್ಕವನು. ಆ ರುದ್ರನನ್ನು ಸರ್ವರೂಪಿ ಎಂದು ತಿಳಿದು ಯಾವನು ಲಿಂಗರೂಪದಲ್ಲಿ ಲಿಂಗದಲ್ಲಿ ಅವನನ್ನು ಪೂಜಿಸುವನೋ ಅವನಲ್ಲಿ ಆತ್ಮಯೋಗಗಳು ಶಾಸ್ತ್ರಯೋಗಗಳು ಸ್ಥಿರವಾಗಿ ನೆಲೆಗೊಳ್ಳುವವು. ದೇವತೆಗಳು, ಸಿದ್ಧರು, ಮಹಾತ್ಮರು ಅವನನ್ನು ಪೂಜಿಸುವರು. ನೀನು ರುದ್ರನ ಪರಮ ಭಕ್ತನು. ಆ ಕೇಶವನು ರುದ್ರನಿಂದ ಅವತರಿಸಿದವನು. ಆ ಕೃಷ್ಣನು ಯಜ್ಞಾರಾಧ್ಯನು. ಸರ್ವಭೂತಗಳಿಗೂ ಉತ್ಪತ್ತಿ ಸ್ಥಾನವೆಂದು ತಿಳಿದು ಈಶ್ವರ ಲಿಂಗವನ್ನು ಪೂಜಿಸುವವನಲ್ಲಿ ಅಂದರೆ ಈಶ್ವರ ಲಿಂಗವನ್ನು ಪೂಜಿಸುವವನಲ್ಲಿ ವೃಷಭಧ್ವಜನು ಪ್ರೀತನಾಗುವನು ಎಂದನು. ಮಹಾರಾಜ, ವ್ಯಾಸನ ಈ ಮಾತನ್ನು ಕೇಳಿದ ಮೇಲೆ ಅವನಿಗೆ ಕೃಷ್ಣನಲ್ಲಿ ಅಂದರೆ ಅಶ್ವತ್ಥಾಮನಿಗೆ ಕೃಷ್ಣನಲ್ಲಿ ಮಹತ್ತಾದ ಗೌರವ ಬುದ್ಧಿಯು ಹುಟ್ಟಿತು. ಅವನ ಮೈಯಲ್ಲಿ ರೋಮಾಂಚನವೆದ್ದಿತು. ಆತನು ವ್ಯಾಸನಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟು ಬಂದು ಯುದ್ಧದಿಂದ ಸೈನ್ಯವನ್ನು ಹಿಂತಿರುಗಿಸಿಬಿಟ್ಟನು. ಪಾಂಡವ ಕೌರವ ಸೈನ್ಯಗಳೆರಡೂ ಯುದ್ಧದಿಂದ ನಿವೃತ್ತವಾದವು. ಮಹಾರಾಜ, ವೇದ ಪಾರಂಗತನು ವೃದ್ಧ ಬ್ರಾಹ್ಮಣನು ಆದ ದ್ರೋಣನು ಬಹುದಿನಗಳವರೆಗೆ ಹೀಗೆ ಯುದ್ಧ ಮಾಡಿ ಅನೇಕ ಸೈನ್ಯಗಳನ್ನು ಕೊಂದು ಕಡೆಗೆ ಬ್ರಹ್ಮಲೋಕವನ್ನು ಹೊಂದಿದನು. ಇದು ಇನ್ನೂರ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.